ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಎರಡನೇ ದಿನದ ಪಂದ್ಯ ಮುಕ್ತಾಯ ಆಗಿದೆ ಅಂತ ಹೇಳ್ಬೋದು. ಈಗ ಟೀಮ್ ಇಂಡಿಯಾ ಹತ್ರ 308 ರನ್ಗಳ ಲೀಡ್ ಇದೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ ಇವತ್ತಿನ ಪಂದ್ಯ ಅಂದರೆ ಡೇ 2 ಪಂದ್ಯ ಯಾವ ರೀತಿ ಆಯಿತು, ಏನು ಎತ್ತ ಅಂತ ನಿಮ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿನ್ನೆ ತುಂಬ ಚೆನ್ನಾಗಿ ಆಡ್ತಿದ್ರು ರವಿಚಂದ್ರನ್ ಅಶ್ವಿನ್ ಮತ್ತು ಜಡೇಜಾ. ಆದರೆ ಕೇವಲ 10 ಓವರ್ಗಳಲ್ಲಿ ಟೀಮ್ ಇಂಡಿಯಾ ಆಲ್ಔಟ್ ಆಯಿತು 376 ರನ್ಗಳಿಗೆ. ಇದನ್ನು ಬೆನ್ನಟ್ಟಿ ಬಂದಂಥ ಬಾಂಗ್ಲಾ ಪಡೆಗೆ ಭಾಳಷ್ಟು ಶಾಕ್ ಆಯಿತು ಅಂತ ಹೇಳ್ಬೋದು. ಕೇವಲ 149 ರನ್ಗಳಿಗೆ ಆಲ್ಔಟ್ ಆಗುತ್ತಾರೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಜಸ್ಪ್ರೀತ್ ಬುಮ್ರಾ, ರವೀಂದ್ರ ಜಡೇಜಾ, ಮೊಹಮ್ಮದ್ ಸಿರಾಜ್, ಆಕಾಶ್ ದೀಪ್ ಇವರೆಲ್ಲ ಬೌಲಿಂಗ್ ಸಖತ್ತಾಗಿ ಮಾಡಿದ್ರು. ತುಂಬ ಚೆನ್ನಾಗಿ ನಮ್ಮ ಬೌಲರ್ಸ್ಗಳು ಬೌಲ್ ಮಾಡಿರೋ ಕಾರಣ ಇವತ್ತು ಟೀಮ್ ಇಂಡಿಯಾ ಈ ರೀತಿಯ ಒಂದು ಸ್ಥಿತಿಯಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಟೀಮ್ ಇಂಡಿಯಾ ಫಾಲೋ ಒನ್ ಕೊಡದೆ ಡೈರೆಕ್ಟಾಗಿ ಬಂದಿದ್ದು ಬ್ಯಾಟಿಂಗ್ ಆಡೋಕ್ಕೆ ಅಂತ ಹೇಳ್ಬೋದು. ಈಗ ಪ್ರಸ್ತುತವಾಗಿ ಸ್ಟಂಪ್ ಆದಮೇಲೆ 81ಕ್ಕೆ 3 ವಿಕೆಟ್ಗಳನ್ನು ಕಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಅವರು ಸ್ವಲ್ಪ ಅಗ್ರೆಸಿವ್ ಆಗಿ ಆಡೋಕೆ ಹೋಗಿ ಔಟ್ ಆದರು ಅಂತಲೇ ಹೇಳ್ಬೋದು. 7 ಬಾಲ್ಗಳನ್ನು ಆಡಿ 5 ರನ್ಗಳನ್ನು ಸಿಡಿಸ್ತಾರೆ. ಯಶಸ್ವಿ ಜೈಸ್ವಾಲ್ ಅವರ ಎಂದಿನಂತೆ ಆಟ ಆಡೋ ಹೋದರು, ಅವರು ಕೂಡ ಬೇಗ ಔಟ್ ಆಗ್ತಾರೆ. 17 ಬಾಲ್ಗಳಲ್ಲಿ 10 ರನ್ಗಳು. ಶುಭ್ಮನ್ ಗಿಲ್ ಅವರು ಲಾಸ್ಟ್ ಒಂದು ಫಸ್ಟ್ ಇನ್ನಿಂಗ್ಸಲ್ಲಿ ಡಕ್ಔಟ್ ಆಗಿದ್ರು ಕೂಡ ಈ ಇನ್ನಿಂಗ್ಸಲ್ಲಿ ಜವಾಬ್ದಾರಿಯುತ ಆಟ ಆಡ್ತಾರೆ. 64 ಬಾಲ್ಗಳಲ್ಲಿ 33 ರನ್ಗಳನ್ನು ಸಿಡಿಸಿದ್ರು. ಆದರೆ ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ ಆಡ್ತಿದ್ರು ಗುರು. ಆದರೆ ಇವತ್ತಿನ ಈ ಪಂದ್ಯದಲ್ಲಿ ಒಂದು ರಾಂಗ್ ಡಿಸಿಷನ್ನಿಂದ ಔಟ್ ಆದರು. DRSನ ವಿರಾಟ್ ಕೊಹ್ಲಿ ಅವರು ತಗೋಬೋದಿತ್ತು, ಆದರೆ ತಗೊಳಕ್ಕಾಗಿಲ್ಲ ಅಂತ ಹೇಳ್ಬೋದು. ಅವರು ಕೂಡ ಸರಿಯಾಗಿ ಜಡ್ಜ್ ಮಾಡಿಲ್ಲ. ಬ್ಯಾಟಿಗೆ ಎಡ್ಜ್ ಆಗಿದ್ರು ಕೂಡ LBW ಅಂತ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಕೊನೆಯದಾಗಿ ನಮ್ಮ ರಿಷಬ್ ಪಂತ್ ಅವರು 13 ಬಾಲ್ಗಳಲ್ಲಿ 12 ರನ್ಗಳನ್ನು ಸಿಡಿಸ್ತಾರೆ. ಒಂದು 6, ಒಂದು 4. ಹಳೆ ಆಟಕ್ಕೆ ಮತ್ತೊಮ್ಮೆ ಮರಳ್ತಾ ಇದ್ದಾರೆ ನಮ್ಮ ರಿಷಬ್ ಪಂತ್ ಅವರು ಅಂತ ಹೇಳ್ಬೋದು. ಸಖತ್ತಾಗಿ ಇವತ್ತಿನ ಡೇ 2ನ ಮುಕ್ತಾಯ ಮಾಡಿದರೆ ಇವತ್ತು ಡೇ 2 ನಮ್ಮ ಕಡೆ ಆಗಿದೆ ಅಂತ ಹೇಳ್ಬೋದು. ನಾಳೆಯ ಪ್ರಕಾರ ನಾಳೆ ನನ್ನ ಮ್ಯಾಚ್ ಮುಗಿಯೋ ಸಾಧ್ಯತೆ ಜಾಸ್ತಿ ಇದೆ. ಯಾಕಪ್ಪ ಅಂದರೆ ಒಂದು 350 ರನ್ಗಳ ಲೀಡನ್ನು ತಗೊಬಿಟ್ಟು ಟೀಮ್ ಇಂಡಿಯಾ ಬಾಂಗ್ಲಾದೇಶಕ್ಕೆ ಕೊಡ್ತಾರೆ. ಬಾಂಗ್ಲಾದೇಶ ಅಂತೂ ಅದನ್ನು ಹೊಡೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ನಾಳೆಯ ಪಂದ್ಯನ ಮೂರನೇ ದಿನಕ್ಕೆ ಕ್ಲಿಯರ್ ಮಾಡ್ತಾರೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ಪಂದ್ಯದ ಬಗ್ಗೆ ಕಮೆಂಟ್ ಮಾಡಿ. ಇದು ಬಾಯ್ ಸ್ನೇಹಿತರೆ.